ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಬಂಗಾರಪೇಟೆ ಈ ಮೇಕೆಗಳು ಮತ್ತೆ ಕುರಿಗಳ ಸಂತೆ ಆದ್ರೆ ನೋಡ್ತಾ ಇದೀವಿ. ಈ ಬಂಗಾರಪೇಟೆ ಮೇಕೆ ಸಂತೆ ಮತ್ತೆ ಕುರಿ ಸಂತೆ ಪ್ರತಿ ಶುಕ್ರವಾರ ನಡೆಯುತ್ತೆ. ಇಲ್ಲಿ ಬಂಗಾರಪೇಟೆ ಬಂದು ಕೋಲಾರ ಡಿಸ್ಟ್ರಿಕ್ಟ್, ಕರ್ನಾಟಕ ಸ್ಟೇಟ್ ಅಲ್ಲಿ ಆಗುತ್ತೆ. ಇಲ್ಲಿ ಪ್ರತಿ ಶುಕ್ರವಾರ ಕುರಿಗಳು ಮತ್ತೆ ಹಸುಗಳು ಮತ್ತೆ ಕೋಳಿಗಳ ಸಂತೆ ಆದ್ರೆ ನಡೆಯುತ್ತೆ. ನಿಮ್ಗೆ ಏನಾದ್ರು ಇನ್ಫಾರ್ಮೇಶನ್ ಬೇಕು ಅಂದ್ರೆ ಸಪ್ರೇಟ್ ಸಪ್ರೇಟ್ ಆಗಿ ಅಪ್ಲೋಡ್ ಮಾಡಿದೀನಿ ನಮ್ಮ ಚಾನಲ್ ಅಲ್ಲಿ, ನೋಡಿ. ಇನ್ನ ವಿಡಿಯೋ ಏನಾದ್ರು ಇನ್ಫಾರ್ಮೇಟಿವ್ ಅನ್ಸಿದ್ರೆ ಒಂದು ಲೈಕ್ ಹಾಕಿ ಸಬ್ಸ್ಕ್ರೈಬ್ ಆದ್ರೆ ಮಾಡ್ಕೊಳ್ಳಿ. ಇನ್ನು ಹೋಗಿ ಕೇಳೋಣ ಬನ್ನಿ. ಫಸ್ಟ್ ಅಲ್ಲೇ ಒಂದಿದೆ ಮೇಕೆ, ಇದು ಚಿಕ್ಕ ಮೇಕೆ. ಅಣ್ಣ ಏನ್ ರೇಟ್ ಹೇಳ್ತೀರಾ?
ಇದು ಕೊಡಲ್ಲ, ಇದು ಗ್ರಾಸಿಂಗ್ ಬಂದಿರೋದು.
ಇದು ಕ್ರಾಸಿಂಗ್ ಬಂದಿರೋದಾ?
ಮಗು ಇದೆ ಅಲ್ಲಿ ಇಲ್ಲ.
ಹಾ ಹಾ, ಅದಾ ಅಲ್ಲಿರೋದು ಅದ್ರ ಮಗು. ಸರಿ ಅಣ್ಣ, ಕೊಡಲ್ಲ ಅಂತವ್ರೆ. ನೋಡ್ಬೋದು, ಇದ್ರ ಮರಿಗಳು ಇದಾವೆ ಅಂತ ಹೇಳ್ತಾವ್ರೆ ಇಲ್ಲಿ. ಇದು ಇದ್ರ ಮರಿಗಳು ಚಿಕ್ಕವು. ಅಣ್ಣ ಎಷ್ಟು ಹೇಳ್ತೀರಣ್ಣ ಇದು? ಅದ್ರ ಮರಿನೇನಾ ಇದು? ಇಷ್ಟೇನಾಗೋದು, ಇನ್ನ ಹೈಟ್ ಆಗ್ತಾವ ಇವು? ಇಷ್ಟೇ. 16.5ನಾ? 16,000 ಹೇಳ್ತಾವ್ರೆ. ಎರಡು ಅಣ್ಣ, ಎರಡುನಾ? ಎರಡು ಸರಿ. ನೋಡ್ಬೋದು, ಚೆನ್ನಾಗಿದೆ ಇದು. ಓ, ಇಲ್ಲಿ ಕಿವಿ ಮೇಕೆ ಇದೆ, ನೋಡ್ಬೋದು ಎಷ್ಟಿದೆ ಒಂದೊಂದು ಅಂತ. ಹಾ ಹಾ, ಅಣ್ಣ ಏನ್ ರೇಟ್ ಹೇಳ್ತೀರಾ? ಏನ್ ರೇಟ್ చెప్తారు? 50 ಜೊತೆ 50,000 చెప్తారు. ಜೊತೆ 50,000 ಹೇಳ್ತಾವ್ರೆ. ನೋಡಿ ಕಿವಿ ಮೇಕೆಗಳು. ಇಂಥವು ಇನ್ನೂ ಇದೆಯಾ ನಿಮ್ಮ ಹತ್ರ? ಇಷ್ಟೇನಾ? ಹ್ಞೂ ಸರಿ. ನೋಡಿ ನಾಟಿ ಮೇಕೆಗಳು, ಮೇಕೆ ಮರಿಗಳು ಇದಾವೆ ಇಲ್ಲಿ. ಚಿಕ್ಕ ಚಿಕ್ಕ ಮೇಕೆ ಮರಿಗಳು, ಹಾಲು ಕುಡಿಯೋ ಮೇಕೆ ಮರಿಗಳು. ಒಬ್ರು ಎಷ್ಟು ಹೇಳ್ತೀರಾ?
9.5.
ಹಾ, 9 ಮೂರುನಾ? ಮೂರು ಸೇರಿ 9,500 ಹೇಳ್ತಾವ್ರೆ. ಚಿಕ್ಕ ಚಿಕ್ಕ ಮರಿಗಳು. ಓಹೋ, ಇಲ್ಲೊಂದಿದೆ, ಫುಲ್ ಜೋರಾಗಿದೆ. ಏಯ್ ಏಯ್,
ಏನಣ್ಣ ಟಿವಿ ಅದು ಯೂಟ್ಯೂಬ್ ನಲ್ಲಿ ಹಾಕೋದ?
ಅಲ್ಲ ಯೂಟ್ಯೂಬ್ ಅಣ್ಣ. ಎಷ್ಟು ಹೇಳ್ತೀರಣ್ಣ ಅದು?
45.
45. ಫುಲ್ಲು ಫುಲ್ಲು ಜೋರಾಗಿದೆ ಅದು. 45,000 ಹೇಳ್ತಾವ್ರೆ. ನೋಡ್ಬೋದು ಒಂದೊಂದು ಕಿವಿ ಎಷ್ಟೆಷ್ಟಿದೆ ಅಂತ. ಹಲ್ಲು ಎಷ್ಟಾಕಿದೆ ಅಣ್ಣ? 4. ನೋಡಿ, 4 ಹಲ್ಲಂತೆ
ಟಿವಿ ನಲ್ಲಿ ಮಾತಿ
ಇದು.
ಇವ್ರದ್ದು ಏನೇ ಇದಾವೆ ಇಂಥವು ನಿಮ್ಮ ಹತ್ರ ಇದಾವ ಇಂಥವು? ಇನ್ನು ಚಿಕ್ಕ ಮರಿಗಳೇನಾದ್ರು
ನೋಡಿ ಇಲ್ಲಿ.
ಅವ ಆ ಕಡೆ ಇದೆ, ಹೋಗೋಣ ಕೇಳೋಣ. ಇದ್ರ ಮರಿನಾ? ಇದ್ರ ಮರಿ ಅಂತೆ ಅದು ಅಲ್ಲಿರೋವು. ಇವೆಲ್ಲ ಚಿಕ್ಕ ಚಿಕ್ಕ ಮರಿಗಳು, ಚಿಕ್ಕ ಮರಿಗಳೇನಲ್ಲ, ಸ್ವಲ್ಪ ದೊಡ್ಡವೆ. ನೋಡ್ಬೋದು. ಹೋ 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 ಹೋ. ಅಣ್ಣ ಎಷ್ಟು ಹೇಳ್ತೀರಣ್ಣ? ಎರಡುನಾ? ಜೊತೆ 25,000 ಹೇಳ್ತವ್ರೆ ಮೇಕೆ ಮರಿಗಳು. ಅಷ್ಟೇ ಇರಲ್ಲ, ಮತ್ತೆ ಬೇರೆ ಆಡಿ ತಗೋಬೋದು ನಾವು. ನೋಡಿ ಇಲ್ಲಿ ಇದಾವೆ, ಒಂದ್ ದೊಡ್ಡದು ಒಂದ್ ಚಿಕ್ಕದು ಇದೆ. ಇದು ಒಳ್ಳೆ ಬ್ರೀಡಲ್ಲಿ ಇದೆ, ಒಳ್ಳೆ ಬ್ರೀಡಲ್ಲಿ ಇದೆ. ಇದೆ ನಿಮ್ದಾ? ಇಲ್ಲಿ ಯಾರು ಇಲ್ಲ ಅಂತವ್ರೆ.
ಯಾವ್ದಣ್ಣ ಚಾನೆಲ್ ನಿಂದು ಯೂಟ್ಯೂಬ್?
ಮೇಕೆ ಮರಿಗಳಿದಾವೆ, ಏನ್ ರೇಟ್ ಅಂತ ಕೇಳೋಣ. ಅಣ್ಣ ಏನ್ ರೇಟ್ ಹೇಳ್ತೀರಾ ಮೇಕೆ ಮರಿಗಳು?
ಮ್ಯಾಚ್ ಇಲ್ಲ, ಓದ್ತಿಲ್ಲ ಎಲ್ಲ.
ಹಾ, ಹೋತ್ನೋಗ್ಲು
ಓದ್ಬೇಕು. ಹಾ, 24,000.
24,000. ಎಷ್ಟು? ಮೂರುನಾ?
ನಾಲ್ಕು.
ನಾಲ್ಕು. ನಾಲ್ಕು 24,000 ಹೇಳ್ತವ್ರೆ ಹೋತ್ನೂಗ್ಲಂತೆ. ಇದು ನೋಡಿ, ಇವೆಲ್ಲ ಮೇಕೆ ಮರಿಗಳು. ಇದು ಬಂಗಾರಪೇಟೆ ಸಂತೆ, ಪ್ರತಿ ಶುಕ್ರವಾರ ನಡೆಯುತ್ತೆ ಇಲ್ಲಿ ಸಂತೆ. ಹೋಗೋಣ, ಇನ್ನ ಒಳಗಡೆ ಕುರಿಗಳಿದಾವೆ, ಅವೇನ್ ರೇಟು ಅಂತ ಕೇಳೋಣ. ಹೋಗೋಣ ಬನ್ನಿ. ವ್ಯಾಪಾರಗಳಾಗ್ತಿದೆ ಇಲ್ಲಿ ನೋಡಿ, ಇಲ್ಲಿ ವ್ಯಾಪಾರಗಳಾಗ್ತಿದೆ. ಜಾಸ್ತಿ ಕಡೆ ವ್ಯಾಪಾರಗಳಾದ್ರೆ ಆಗ್ತಾ ಇದೆ. ಕುರಿಗಳು ಇನ್ನೇನು ಕರೀತಾ ಇದೆ, ಇಲ್ಲಿ ವ್ಯಾಪಾರ ಮಾಡ್ತಾವ್ರೆ ನೋಡ್ಬೋದು. ಇಲ್ಲೂ ಮರಿಗಳಿದಾವೆ. ಗೂಡೂರು ಮರಿ ಅಲ್ಲ, ಸ್ವಲ್ಪ ದೊಡ್ಡ ಮರಿ ಇದು. ಏನ್ చెప్తారు ಜೊತ? 15 ಜೊತೆ 15,000 ಹೇಳ್ತಾವ್ರೆ. ಮರಿಗಳು, ಸಾಕೋ ಮರಿಗಳು ನೋಡಿ. ವ್ಯಾಪಾರಗಳಾದ್ರೆ ಆಗ್ತಿದೆ. ಒಂದೊಂದ್ ಕಡೆ ಒಂದೊಂದ್ ರೇಟ್ಸ್ ಆದ್ರೆ ಇರುತ್ತೆ. ಇಲ್ಲೆಲ್ಲ ಮೇಕೆಗಳಿದೆ, ಮೇಕೆ ಮರಿಗಳಿದೆ. ಈ ಮೇಕೆ ಮರಿ ಎಷ್ಟು ಹೇಳ್ತೀರಾ ಒಂದ್ ಮೇಕೆ ಮರಿ?
4,500 5,000.
4,500 5,000 ಸೈಜ್ ಬಟ್ಟಿ ರೇಟ್ ಇರುತ್ತೆ. 4,500 5,000 ಅಂತವ್ರೆ ಒಂದೊಂದ್ ಮರಿ. ಸೈಜ್ ಬಟ್ಟಿ ರೇಟ್ ಆದ್ರೆ ಇರುತ್ತೆ. ಒಂದು ವ್ಯಾಪಾರ ಆಗ್ತಿದೆ.
13,000 ಹೇಳ್ತವ್ರೆ ಜೊತೆ. ಜೊತೆ ಮರಿಗಳು 13,000 ಹೇಳ್ತವ್ರೆ. ಇವರು 12,000 ಕೇಳ್ತವ್ರೆ. ಇವು ತಂಪುಗ್ ಮಲಗಿದೆ ನೋಡ್ಬೋದು. ಪಾಪ ಅವು ನಿಂತ್ಕೊಂಡ್ ನಿಂತ್ಕೊಂಡ್ ನಿಂತ್ಕೊಂಡು ಅವಕ್ಕೂ ಸುಸ್ತಾಗಿದೆ. ಎಷ್ಟು ಹೇಳ್ತೀರಾ ಇದು? ಒಂದು ಕುರಿ ಒಂದು 12, ಒಂದು 12,000 ಹೇಳ್ತವ್ರೆ ಕುರಿಗಳು.
ಯಾವ್ದು ಯೂಟ್ಯೂಬ್ ಚಾನಲ್ ಇದು? ಯಾವ್ದು?
Mohan Crazy Kannada ಅಂತ. ರೇಟ್ ಕಡಿಮೆ. ಇದ್ಯಾವ್ದು ಬ್ರೀಡು?
ಬ್ರೀಡು ನಾಟಿನೇ,
ನಾಟಿನೇನಾ? ನಾಟಿನೇ.
ಕಲರ್ ಚೇಂಜ್ ಅಷ್ಟೇ, ನಾಟಿನೇ.
ಹಾ, ಎಷ್ಟು ತೂಕ ಬರ್ಬೋದಣ್ಣ ಒಂದು ಇವಾಗ ಲೈವ್ ವೇಟ್?
ಲೈವ್ ವೆಯ್ಟು 40 ಕೆಜಿ, 38ರಿಂದ 40 ಇದೆ.
38ರಿಂದ 40 ಕೆಜಿ ಬರುತ್ತೆ ಈಗ. ಈಗ 38ರಿಂದ 40 ಕೆಜಿ ಲೈವ್ ವೇಟ್ ಹೇಳ್ತಾ ಇರೋದವರು. ಎಷ್ಟು? 12,000ನಾ?
10.5ರಿಂದ 12,000.
ಅದೇ ಸೈಜು ಬಟ್ಟಿ ರೇಟ್ ಇರುತ್ತೆ.
ಸೈಜು ವೇಟ್ ಮೇಲೆ.
10.5ರಿಂದ 12,000 ತನಕ ಇದಾವೆ ಅಂತ ಹೇಳ್ತಾವ್ರೆ. ಅಂದ್ರೆ ವೇಟ್ ಬಟ್ಟಿ ರೇಟ್ ಇರುತ್ತೆ ಅಂತ ಹೇಳ್ತಾವ್ರೆ. ಇನ್ನು ಅವ್ರದ್ದು ನೋಡ್ಬೋದು.
ನಮಗೂ ಸ್ವಲ್ಪ ಐತಿ.
ನಿಮ್ದು ಇದು ಇವ್ರು ಅಂತೆ. ನಿಮ್ದೇನಾ?
ಇಲ್ಲ ಇಲ್ಲ, ನಾವು ಬಂದಿರೋ ಸಂತೆಗೆ ತಗೊಳಕ್ಕೆ.
ಏನ್ ತಗೊಳ್ಳಕ್ಕ? ಯಾವ್ದು ತಗೊಂಡ್ರ?
ತಗೊಂಡಿದ್ದಾರೆ, ಹಾಕಿದ್ದಾರೆ.
ಹಾ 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 ನಿಮ್ದು ಯಾವೂರು?
ನಮ್ದು KGF, ಬೆಂಗಳೂರಲ್ಲಿ ಅಂಗಡಿ ಇರೋದು.
KGF. ಅಲ್ಲಿಗ ಶಾಪ್ಗೆ?
ಅಲ್ಲಿಂದ ಗಾಡಿ ಬರುತ್ತೆ.
ಹಾ ಹಾ ಓಕೆ ಅಣ್ಣ. ಇವರಾದ್ರೆ ಬೆಂಗಳೂರಲ್ಲಿ ಇರೋದಂತೆ, ಅವ್ರ ಶಾಪಿಗೆ ತಗೊಂಡು ಹೋಗಕ್ಕೆ ಬಂದಿದ್ದಾರೆ ಅಂತ ಹೇಳ್ತವ್ರೆ. ನೋಡಿ, ಹಿಂಗೆ ಗುಂಪು ಗುಂಪು ಹಂಗೆ ಹಾಕೊಂಡಿರ್ತಾರೆ. ಅದ್ರಲ್ಲಿ ನಮ್ಗೆ ಯಾವ್ದು ಬೇಕೋ ಅದ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಅದ್ರ ಬಟ್ಟಿ ರೇಟ್ ಆದ್ರೆ ಹೇಳ್ತಾರೆ. ನೋಡಿದ್ರಲ್ಲ, ಇದು ಬಂಗಾರಪೇಟೆ ಸಂತೆ. ಇದು ಬಂಗಾರಪೇಟೆ ಸಂತೆ. ಇನ್ನ ಏನಾದ್ರು ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆದ್ರೆ ಮಾಡಿ. Thank you for watching. Jai Hind.